ಅಮಾನತಾಗಿದ್ದಾರೆ.
ಹ್ಞೂ. ಅವರು ಒಬ್ಬರೇ ಆಗಿದ್ದಾರೆ ಮೇಡಮ್?
ಇಲ್ಲ, ಚಾಲಕರು ಕಂಡಕ್ಟರ್ ಇಬ್ಬರನ್ನೂ ಅಮಾನತು ಮಾಡಿಸ್ತಿದ್ದೀವಿ.
ಯಾವ ಕಾರಣಕ್ಕೆ ಛತ್ರಿ ಹಿಡ್ಕೊಂಡಿದ್ರು ಮೇಡಮ್?
ಚಾರ್ಜ್ ಶೀಟ್ ಈಗ ಅದು. ಇಲ್ಲ, ಅದು ಶೆಡ್ಯೂಲ್ ಮುಗಿದು ವಾಪಸ್ ಬಂದಿದೆ ಬಸ್ಸು. ಆವಾಗ ಅವರು ಕಂಡಕ್ಟರ್ ಕೇಳಿದ್ದಕ್ಕೋಸ್ಕರ ಚಾಲಕರು ಛತ್ರಿ ಹಿಡ್ಕೊಂಡು ಮಾಡಿದ್ದಾರೆ. ಆವಾಗ ಯಾರೂ ಪ್ರಯಾಣಿಕರು ಇಲ್ಲ ಅಂತಲೂ ನಾವು ಕನ್ಫರ್ಮ್ ಮಾಡ್ಕೊಂಡಿದ್ದೀವಿ. ನಮ್ಮ ಡಿವಿಷನಲ್ ಮೆಕ್ಯಾನಿಕಲ್ ಇಂಜಿನಿಯರಿಂದನೂ ಮತ್ತು CME chief mechanical ಇಂಜಿನಿಯರಿಂದನೂ ಇವತ್ತು ಇನ್ಸ್ಪೆಕ್ಟ್ ಮಾಡಿದ್ದೀವಿ. ಗಾಡಿಯಲ್ಲಿ ಏನೂ ಸಮಸ್ಯೆ ಇಲ್ಲ ಅಂತ ನಮಗೆ ಗೊತ್ತಾಯಿತು. ಮತ್ತು ಅವರು ಏನು ಮಾಡಿದ್ದಾರೆ ಅದು ಸಂಸ್ಥೆಗೆ ಕೆಟ್ಟ ಹೆಸರು ಬರೋ ರೀತಿಯಲ್ಲಿ ಮಾಡಿದ್ದಕ್ಕೋಸ್ಕರ ಈಗ ತಕ್ಷಣ ಅಮಾನತು ಮಾಡಲಾಗಿದೆ. ಅವ್ರಿಗೆ ಚಾರ್ಜ್ ಶೀಟ್ ಕೂಡ ಇಶ್ಯೂ ಮಾಡಿದ್ದೀವಿ. ಅವರ ಹೇಳಿಕೆಯನ್ನು ಪಡೆದು ಮುಂದಿನ ಕ್ರಮ ತಗೊಳ್ತೀವಿ.
ಮೇಡಮ್, ಅವರು ನಮ್ಮ ಹೆಮ್ಮೆ ನಮ್ಮ KSRTC ಅಂತೇಳಿ ವಿಡಿಯೋದಲ್ಲಿ ಇದನ್ನು ಬಿಟ್ಟಿದ್ದಾರೆ ಮೇಡಮ್.
ಅದು ಮತ್ತು ಅದಕ್ಕೆ ನಾವು ಆಲ್ರೆಡಿ ಈಗ ಪ್ರಿಲಿಮಿನರಿ ಒಂದು ಎನ್ಕ್ವೈರಿ ಮಾಡ್ತೀವಿ. ಆಮೇಲೆ ಚಾರ್ಜ್ ಶೀಟ್ ಇಶ್ಯೂ ಮಾಡಿ ಡೀಟೇಲ್ ಎನ್ಕ್ವೈರಿ ಒಂದು ಮಾಡ್ತೀವಿ. ಬಟ್ ಬಸ್ಸಲ್ಲಿ ಏನು ಇಶ್ಯೂಸ್ ಇಲ್ಲ ಅನ್ನೋದು ಮಾತ್ರ ನಮಗೆ ಪ್ರೈಮಾ ಫೇಸಿ ಕಂಡು ಬಂದಿದೆ.
ತಮ್ಮ ಹೆಸರು?
ಅಮಾನತಾಗಿದ್ದಾರೆ.
ಹ್ಞೂ. ಅವರು ಒಬ್ಬರೇ ಆಗಿದ್ದಾರೆ ಮೇಡಮ್?
ಇಲ್ಲ, ಚಾಲಕರು ಕಂಡಕ್ಟರ್ ಇಬ್ಬರನ್ನೂ ಅಮಾನತು ಮಾಡಿಸ್ತಿದ್ದೀವಿ.
ಯಾವ ಕಾರಣಕ್ಕೆ ಛತ್ರಿ ಹಿಡ್ಕೊಂಡಿದ್ರು ಮೇಡಮ್?
ಚಾರ್ಜ್ ಶೀಟ್ ಈಗ ಅದು. ಇಲ್ಲ, ಅದು ಶೆಡ್ಯೂಲ್ ಮುಗಿದು ವಾಪಸ್ ಬಂದಿದೆ ಬಸ್ಸು. ಆವಾಗ ಅವರು ಕಂಡಕ್ಟರ್ ಕೇಳಿದ್ದಕ್ಕೋಸ್ಕರ ಚಾಲಕರು ಛತ್ರಿ ಹಿಡ್ಕೊಂಡು ಮಾಡಿದ್ದಾರೆ. ಆವಾಗ ಯಾರೂ ಪ್ರಯಾಣಿಕರು ಇಲ್ಲ ಅಂತಲೂ ನಾವು ಕನ್ಫರ್ಮ್ ಮಾಡ್ಕೊಂಡಿದ್ದೀವಿ. ನಮ್ಮ ಡಿವಿಷನಲ್ ಮೆಕ್ಯಾನಿಕಲ್ ಇಂಜಿನಿಯರಿಂದನೂ ಮತ್ತು CME chief mechanical ಇಂಜಿನಿಯರಿಂದನೂ ಇವತ್ತು ಇನ್ಸ್ಪೆಕ್ಟ್ ಮಾಡಿದ್ದೀವಿ. ಗಾಡಿಯಲ್ಲಿ ಏನೂ ಸಮಸ್ಯೆ ಇಲ್ಲ ಅಂತ ನಮಗೆ ಗೊತ್ತಾಯಿತು. ಮತ್ತು ಅವರು ಏನು ಮಾಡಿದ್ದಾರೆ ಅದು ಸಂಸ್ಥೆಗೆ ಕೆಟ್ಟ ಹೆಸರು ಬರೋ ರೀತಿಯಲ್ಲಿ ಮಾಡಿದ್ದಕ್ಕೋಸ್ಕರ ಈಗ ತಕ್ಷಣ ಅಮಾನತು ಮಾಡಲಾಗಿದೆ. ಅವ್ರಿಗೆ ಚಾರ್ಜ್ ಶೀಟ್ ಕೂಡ ಇಶ್ಯೂ ಮಾಡಿದ್ದೀವಿ. ಅವರ ಹೇಳಿಕೆಯನ್ನು ಪಡೆದು ಮುಂದಿನ ಕ್ರಮ ತಗೊಳ್ತೀವಿ.
ಮೇಡಮ್, ಅವರು ನಮ್ಮ ಹೆಮ್ಮೆ ನಮ್ಮ KSRTC ಅಂತೇಳಿ ವಿಡಿಯೋದಲ್ಲಿ ಇದನ್ನು ಬಿಟ್ಟಿದ್ದಾರೆ ಮೇಡಮ್.
ಅದು ಮತ್ತು ಅದಕ್ಕೆ ನಾವು ಆಲ್ರೆಡಿ ಈಗ ಪ್ರಿಲಿಮಿನರಿ ಒಂದು ಎನ್ಕ್ವೈರಿ ಮಾಡ್ತೀವಿ. ಆಮೇಲೆ ಚಾರ್ಜ್ ಶೀಟ್ ಇಶ್ಯೂ ಮಾಡಿ ಡೀಟೇಲ್ ಎನ್ಕ್ವೈರಿ ಒಂದು ಮಾಡ್ತೀವಿ. ಬಟ್ ಬಸ್ಸಲ್ಲಿ ಏನು ಇಶ್ಯೂಸ್ ಇಲ್ಲ ಅನ್ನೋದು ಮಾತ್ರ ನಮಗೆ ಪ್ರೈಮಾ ಫೇಸಿ ಕಂಡು ಬಂದಿದೆ.
ತಮ್ಮ ಹೆಸರು?
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.